ದಂಗೆಕೋರರಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದ ಸರ್ಕಾರದ ಕ್ರಮಕ್ಕೆ ಹೈಕೋರ್ಟ್ ಅಸಮಾಧಾನ. ಗಲಭೆಕೋರರಿಗೆ ಕ್ಲೀನ್ ಚಿಟ್ ಕೊಡೋದು ಸರಿಯಲ್ಲ. ಕ್ರಿಮಿನಲ್ ಕೇಸ್ ಕೋರ್ಟ್ನಲ್ಲೇ ಇತ್ಯರ್ಥವಾಗಲಿ. ನಿನ್ನೆ ಹೈಕೋರ್ಟ್ ದ್ವಿಸದಸ್ಯ ಪೀಠದಿಂದ ಮಹತ್ವದ ಆದೇಶ. ಒಂದು ಕಡೆ ಮಂಗಳೂರು ಹೊತ್ತಿ ಉರಿಯುತ್ತಿರುವಾಗಲೇ ಗಲಭೆಕೋರರ ವಿರುದ್ಧ ಸರ್ಕಾರ ತೆಗೆದುಕೊಂಡಿದ್ದ ನಿರ್ಧಾರಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ ಕರ್ನಾಟಕ ಹೈಕೋರ್ಟ್, ಹಿಂಸಾಚಾರ ನಡೆಸುವವರಿಗೆ ಕ್ಲೀನ್ ಚಿಟ್ ಯಾಕೆ ಕೊಡ್ತೀರಿ?
ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಮೇಲೆ ಆಗಿರುವಂಥ ದಾಳಿ ಮತ್ತು ಗಲಭೆಯ ಬಗ್ಗೆ ಸರ್ಕಾರ ಏನು ಹಿಂತೆಗೆದುಕೊಂಡಿತ್ತು ಕ್ರಮ ಸರಿಯಲ್ಲ ಅಂತೇಳಿ ಅದರ ವಿರುದ್ಧ ತೀರ್ಪನ್ನು ದ್ವಿಸದಸ್ಯ ಪೀಠ ಮುಖ್ಯ ನ್ಯಾಯಾಧೀಶರ ನೇತೃತ್ವದಲ್ಲಿ ತೀರ್ಮಾನ ಕೊಟ್ಟಿದೆ. ಇಂಥ ಕೇಸುಗಳನ್ನು ತೆಗೆದುಕೊಳ್ಳೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಓಲೈಸುವ ರಾಜಕಾರಣದ ಒಂದು ಭಾಗವಾಗಿ ರಾಜ್ಯ ಸರ್ಕಾರ ಈ ತೀರ್ಮಾನ ತಗೊಂಡಿತ್ತು. ಈಗ ನ್ಯಾಯಾಲಯ ಅವರಿಗೆ ಸರಿಯಾದಂಥ ಛೀಮಾರಿಯನ್ನು ಹಾಕಿದೆ. ಕಾನೂನು ಮತ್ತು ಸಂವಿಧಾನಬದ್ಧವಾದಂಥ ತೀರ್ಮಾನಗಳಾಗಬೇಕು ಅಂತ ನಾನು ರಾಜ್ಯ ಸರ್ಕಾರದಲ್ಲಿ ವಿಶೇಷವಾಗಿ ಮುಖ್ಯಮಂತ್ರಿಗಳ ಆಗ್ರಹವನ್ನು ಮಾಡ್ತೀನಿ.
ಕರ್ನಾಟಕ ಉಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ನಾನು ಸ್ವಾಗತಿಸ್ತೇನೆ. ಆಂಟಿ ಕಮ್ಯುನಲ್ ಫೋರ್ಸ್ ತರ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಮತ್ತೊಂದು ಕಡೆಗಳಲ್ಲಿ ಕಮ್ಯುನಲ್ ಫೋರ್ಸ್ಗಳನ್ನು ಬೆಳೆಸೋ ಕೆಲಸ ನೀವೇ ಮಾಡ್ತೀರಿ, ಇನ್ನೊಂದು ಕಡೆಗೆ ಆಂಟಿ ಕಮ್ಯುನಲ್ ಫೋರ್ಸ್ ನಿಮ್ಮ ಕ್ಯಾಬಿನೆಟ್ಟಲ್ಲೇ ಕಮ್ಯುನಲ್ ವೈರಸ್ಸು ಆವರಿಸ್ಕೊಂಡ್ಬಿಟ್ಟಿದೆ ನಿಮ್ಮ ಕ್ಯಾಬಿನೆಟ್ಟಿಗೇನೆ. ಹಿಂದೂ ಕಾರ್ಯಕರ್ತರ ಸತ್ತರೆ ರೌಡಿಗಿ ಶೀಟರ್, ಹಂಗಾಗಿ ಅವನ ಮನೆಗೆ ನಾನು ಹೋಗಲ್ಲ. ಹಿಂದೂ ಅಲ್ಲದವರೇನಾದ್ರು ಹತ್ಯೆ ಆದರೆ ನಿಮಗೆ ಕರಳು ಕಿತ್ತು ಬರುತ್ತೆ. ಹಾಗಾಗಿ ರಾಜ್ಯ ಉಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪು ಸಮಯೋಚಿತ ತೀರ್ಪು. ನಿಮಗೆ ಈ ಕೇಸ್ ವಿಡ್ರಾ ಮಾಡ್ಕೊಂಡಿದ್ದ ಪರಿಣಾಮನೇ ಉದಯಗಿರಿ ಠಾಣೆ ಮೇಲೆ ಹಲ್ಲೆ. ರಾಜಕಾರಣಕ್ಕೆ ಯಾವ ವಿಷಯ ಬಳಸ್ಕೋಬೇಕು, ಯಾವ ವಿಷಯ ಬಳಸ್ಕೊಳ್ಬಾರ್ದು ಅನ್ನುವ ಪ್ರಜ್ಞೆ ಇದ್ದಿದ್ರೆ ನ್ಯಾಯಾಲಯದಿಂದ ಈ ಥರ ಚೀಮಾರಿ ಹಾಕಿಸ್ಕೊಳ್ಳೋ ಪರಿಸ್ಥಿತಿ ಬರ್ತದೆ.
ಈಗ ಹೈಕೋರ್ಟಿನ ತೀರ್ಪು ಏನಿದೆ ಅಂತ ನನಗೆ ಮಾಹಿತಿ ಇಲ್ಲ. ಅದೇನಿದೆ ಅದು ಆರ್ಡರ್ ನಾನು ನೋಡಿದ ಮೇಲೆ I can comment on that. ನೋಡಿ, ತುಷ್ಟೀಕರಣ ಅಂತ ನೀವೇನು ಹೇಳ್ತೀರಾ? ಕೇಸ್ ಹಾಕಿದ್ರು ತುಷ್ಟೀಕರಣ ಅಂತಾರೆ, ಕೇಸ್ ಹಾಕಿಲ್ಲ ಅಂದರೂ ತುಷ್ಟೀಕರಣ ಅಂತಾರೆ, ವಿಡ್ರಾ ಮಾಡಿದ್ರು ತುಷ್ಟೀಕರಣ ಅಂತಾರೆ. ಈಗ ನೀವು ಹೇಳಿ, BJP ಒಬ್ಬರು ಶಾಸಕರು ಪ್ರೂವ್ ಆಗಿದೆ ಅಲ್ಲ, ಏನು ಅತ್ಯಾಚಾರ ಮಾಡಿದ್ದು, ದಲಿತರ ಮೇಲೆ ನಿಂದನೆ ಮಾಡಿದ್ದು, ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ ಸರ್? ಪಾಸ್ಕೋನಲ್ಲಿ ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ ಸರ್?
ಹೈಕೋರ್ಟ್ನಲ್ಲಿ ಆ ಕೇಸ್ ನಡೆದು ಇವತ್ತು PIL ಅನ್ನು ಅಪೇಲ್ ಮಾಡಿದ್ದಾರೆ. ಆ ಸಮಾಚಾರ ಈಗ ತಾನೇ ಸಿಕ್ಕಿದೆ ನನಗೆ. ಆ ಜಜ್ಮೆಂಟ್ ಪೂರ್ಣ ನಮ್ಮ ಕೈಗೆ ಬಂದ ಮೇಲೆ ಅದ್ರ ಬಗ್ಗೆ ಏನು ಮಾಡಬೇಕು ಅನ್ನೋದನ್ನು ವಿಚಾರ ಮಾಡ್ತೀವಿ. ನ್ಯಾಯ ಕೊಡೋದಕ್ಕಾಗಿ ನಾವು ಈ ನಿರ್ಣಯ ಮಾಡಿದ್ವಿ. ಈಗ ಕೋರ್ಟ್ನೊಳಗೆ ನಮ್ಮ ನಿರ್ಣಯವನ್ನು ಅವರು ನಿರಾಕರಿಸಿದ್ದಾರೆ. ಆ ಹಿನ್ನೆಲೆಯೊಳಗೆ ಏನು ಮಾಡಬೇಕು ಏನು ಅನ್ನೋದನ್ನು ನಾವು ವಿಚಾರ ಮಾಡ್ತೀವಿ. ಮತ್ತೆ ಉಲ್ಲೇಖಿಸಿ ನಮಗೆ ಫೈಲ್ ವಾಪಸ್ ಕಳಿಸಿದ್ದಾರೆ ಅಂಥೇಳಿ ಪತ್ರಿಕಾ ವರದಿಯ ಮೂಲಕ ನಾನು ನೋಡಿದ್ದೇನೆ. ಇವತ್ತು ತಡಸಂಜೆಯಲ್ಲಿ ಸಭೆಯನ್ನು ಮಾಡ್ತಾ ಇದ್ದೇನೆ. ಸಂಜೆ ಸಭೆ ಆದ ನಂತರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿರ್ಣಯ ಮಾಡ್ತೀವಿ.
43 ಕೇಸ್ಗಳು ಒಟ್ಟು. ಇವತ್ತು ಹೈಕೋರ್ಟು ಅದನ್ನು ಸಂಪೂರ್ಣವಾಗಿ ಸ್ಕ್ವಾಶ್ ಮಾಡಿದೆ. ಇದೊಂದು ಕಾಂಗ್ರೆಸ್ ಸರ್ಕಾರಕ್ಕೆ ಮುಖಭಂಗ, ಸರಿಯಾಗಿ ಏಟು ಕೊಟ್ಟ ಹಾಗಿದೆ. ನೀವು ಮಾಡ್ತಾ ಇರುವಂಥ ಈ ಕುಕೃತ್ಯಕ್ಕೆ ನ್ಯಾಯಾಲಯ ಕಪಾಳ ಮೋಕ್ಷ ಮಾಡಿದೆ. ಇವತ್ತು ನ್ಯಾಯಾಲಯ ನಿಮಗೆ ಸರಿಯಾಗಿ ತಪರಾಕಿ ಕೊಟ್ಟಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ನ್ಯಾಯಾಲಯದ ಆಜ್ಞೆಯನ್ನು ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಇಲ್ಲಿ ಮುಖಭಂಗ ಆದರೆ ಅಲ್ಲಿಯೂ ಕೂಡ ಸಾಕಷ್ಟು ರೀತಿಯ ಮುಖಭಂಗ ಆಗತ್ತೆ. ಮತ್ತು ಕೇಸು ಯಾವುದು ಕೇಸಿದು? ಇದು ಏನೋ ಹೋರಾಟದ್ದು ಅಥವಾ ನ್ಯಾಯ ಕೊಡಿಸುವಂಥದ್ದು ಜನಸೇವೆಯ ಕೇಸ್ ಅಲ್ಲ, ಇದು ಗೂಂಡಾವರ್ತಿಯ ಕೇಸ್, ಇದು ರೌಡಿಗಳ.
ಇದು Asianet news network ಪ್ರಸ್ತುತಿ.